ಕಾಡು ಗೊಲ್ಲರು ಕಾಡಿನಲ್ಲಿ ನೆಲೆಸಿ ಗೋವುಗಳನ್ನ ಮೇಯಿಸುವವರನ್ನ ಕಾಡು ಗೊಲ್ಲರು ಎಂದು ಕರೆಯುತ್ತಾರೆ. ಇವರ ಆರಾಧ್ಯ ದೇವರು ಶ್ರೀಕೃಷ್ಣ ಪರಮಾತ್ಮ. ಇನ್ನು ಇವರ ಸೃಷ್ಟಿಯ ಪುರಾಣವನ್ನ ನೋಡೋದಾದ್ರೆ, ಒಮ್ಮೆ ಶಿವ ಮತ್ತು ಪಾರ್ವತಿ ಆಕಾಶ ಮಾರ್ಗವಾಗಿ ಪ್ರಪಂಚವನ್ನ ಸುತ್ತುತ್ತಿದ್ದಾಗ ಕಾಡಿಗೆ ಬೆಂಕಿ ಬಿದ್ದಿರುವುದನ್ನ ಕಂಡು ಅಲ್ಲಿರುವ ಪ್ರಾಣಿಗಳನ್ನ ರಕ್ಷಣೆ ಮಾಡಲು ಶಿವನು ಮುಂದಾಗುತ್ತಾರೆ. ಆ ಸಂದರ್ಭದಲ್ಲಿ ಶಿವನು ಬೆವರಿದಾಗ ಪಾರ್ವತಿ ದೇವಿಯು ತಮ್ಮ ಸೆರಗಿನಿಂದ ಆ ಬೆವರನ್ನ ಒರೆಸಿದರು. ಹಾಗೂ ಶಿವನ ಬೆವರಿನ ಮೂರು ಹನಿಗಳು ನೆಲಕ್ಕೆ ತಾಕಿ ಮೂರು ಮಕ್ಕಳು ಜನಿಸಿದರು. ಮೊದಲನೆಯವರು ಕಾಟಯ್ಯ, ಎರಡನೆಯವರು ಚಿತ್ತಯ್ಯ ಹಾಗೂ ಮೂರನೆಯವರು ಓಬಳ ನರಸಿಂಹ. ಈ ಮೂವರು ಮಕ್ಕಳು ಶಿವನ ಬೆವರಿನಿಂದ ಹುಟ್ಟಿದ್ದರಿಂದ ಪಾರ್ವತಿ ದೇವಿಯು ಇವರು ತಮ್ಮ ಮಕ್ಕಳೆಂದೇ ಭಾವಿಸಿದರು. ಆಗ ಶಿವನು ಚಿತ್ರಗಿರಿ ಎಂಬ ನಗರವನ್ನ ಕಟ್ಟಿ ಈ ಮೂವರು ಅಲ್ಲಿ ಸುಖವಾಗಿ ಜೀವನ ಮಾಡಲು ಕಲ್ಪಿಸಿಕೊಟ್ಟರು. ಕಾಟಯ್ಯನಿಗೆ ಚಿಂತಾಮಣಿ ಎಂಬ ಪುಸ್ತಕವನ್ನ, ಚಿನ್ನದ ಗಿರಡಿ ಮತ್ತು ಚಿನ್ನದ ಬೆತ್ತವನ್ನ ಕೊಟ್ಟು ಶಿವ ಮತ್ತು ಪಾರ್ವತಿ ಕೈಲಾಸಕ್ಕೆ ಹೊರಟು ಹೋದರು. ಹೀಗೆ ಶಿವನ ಬೆವರಿನಿಂದ ಹುಟ್ಟಿದ್ದ ಕಾಟಯ್ಯ, ಚಿತ್ತಯ್ಯ ಮತ್ತು ಓಬಳ ನರಸಿಂಹನನ್ನ ಕಾಡು ಗೊಲ್ಲರು ತಮ್ಮ ಮೂಲ ಪುರುಷರೆಂದು ಹೇಳುತ್ತಾರೆ ಹಾಗೂ ಅವರಿಂದಲೇ ತಮ್ಮ ಸಂತತಿ ಬೆಳೆಯುತ್ತೆಂದು ಹೇಳುತ್ತಾರೆ. ಆದಷ್ಟು ಈ ವಿಡಿಯೋನ ಶೇರ್ ಮಾಡ್ತಾ ಇದೇ ತರ ಯೂಸ್ಫುಲ್ ಇನ್ಫಾರ್ಮೇಶನ್ಸ್ಗೆ ನನ್ನ ಪೇಜ್ನ ಫಾಲೋ ಮಾಡಿ.